ಸರ್, ಈಗಾಗಲೇ ನಾವು ಬಿಜಾಪುರದಲ್ಲಿ ಅಭಿಯಾನನೂ ಶುರು ಮಾಡಿದ್ವಿ ಸರ್. ಇದು ಮೆಂಬರ್ಶಿಪ್ ಮಾಡುವುದು ಏನು ಮನೆ ಮನೆ ತೆರಳಿ ಏನು ಮಾಡಿದ್ವಿ, ಈಗ ಎಲ್ಲರೂ ಕಾರ್ಯಕರ್ತರು ಕಾಲ್ ಮಾಡಿ ಏನು ಹೇಳ್ತಿದ್ದಾರೆ, ಈಗ ನೀವು ಏನು ಮನೆ ಮನೆ ಬಂದು ಮಾಡಿರಿ ಸರ್, ಈಗ ನಮಗದು ಕ್ಯಾನ್ಸಲ್ ಮಾಡೋಕೆ ಡಿಫಿಕಲ್ಟ್ ಆಗತೈತಿ, ಅದು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತೇಳಿ ಫೋನ್ ಮಾಡಿ ಕೇಳಕತ್ತಾರ. ಅದಕ್ಕೆ ಮೊದಲಿ ಮೊದಲು ಏನು ಮಾಡ್ಬೇಕಂದ್ರೆ ನಮ್ಮ ಆ್ಯಪ್ ಒಳಗೆ ಹೋಗಿ ಅಭಿಯಾನ ಟೂ ತೌಸಂಡ್ ಟ್ವೆಂಟಿ ಫೋರ್ ಮ್ಯಾಗ ಕ್ಲಿಕ್ ಮಾಡ್ಬೇಕು ಸರ್. ಅಲ್ಲಿ ಕ್ಲಿಕ್ ಮಾಡೋಣ ನಿಮ್ದು ಒಂದು ಪೇಜ್ ಓಪನ್ ಆಕೈತಿ, ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿದ ನಂತರ ನಿಮ್ಗೊಂದು ಒ ಟಿ ಪಿ ಬರ್ತೈತಿ. ಆ ಒ ಟಿ ಪಿ ಹಾಕಿದ ಮ್ಯಾಗ ನಿಮ್ಮದು ಪ್ರೊಫೈಲ್ ಓಪನ್ ಆಕೈತಿ. ಅಲ್ಲಿ ನಿಮ್ಮ ಪ್ರೊಫೈಲ್ ಓಪನ್ ಆದ್ಮ್ಯಾಗ ಅಲ್ಲಿ ಅಪ್ಡೇಟ್ your profile ಅಂತ ಬರ್ತೈತಿ. ಆ ಅಪ್ಡೇಟ್ your profile open ಮಾಡಿದ ತಕ್ಷಣ ನಿಮ್ಮದು ಮೈ ಮೆಂಬರ್ಶಿಪ್ ಅಂತ ಒಂದು ಇದು ಬರ್ತೈತಿ ಪೇಜ್. ಆ ಮೈ ಮೆಂಬರ್ಶಿಪ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಕ್ಯಾನ್ಸಲ್ ಆಪ್ಷನ್ ತೋರಿಸ್ತೈತಿ. ಆ ಕ್ಯಾನ್ಸಲ್ ಆಪ್ಷನ್ ನೀವು ಕ್ಲಿಕ್ ಮಾಡಿದ ಮೇಲೆ ನಿಮ್ಗೆ ರೀಸನ್ ಕೇಳ್ತೈತಿ, ನೀವು ಎದಕ್ಕೆ ಇದು ಪ್ರೈಮರಿ ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡಾಕತ್ತೀರತ್ತೆ. ಅಲ್ಲಿ ನೀವು ನಿಮ್ಮದು ವ್ಯಾಲಿಡ್ ರೀಸನ್ ಹಾಕ್ಬೇಕು. ಹಿಂಗೆ ನಮ್ಮ ಬಿ ಜೆ ಪಿ ಪಕ್ಷದವರು ನಮ್ಮ ನಾಯಕರನ್ನು ಬಸವನಗೌಡ ಪಾಟೀಲ್ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ, ಆದ ಕಾರಣ ನಾನು ಪ್ರೈಮರಿ ಮೆಂಬರ್ಶಿಪ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ ಅಂತೇಳಿ ನೀವು ನಿಮ್ಮ ನಂಬರ್ಗೆ ಒಂದು ಒ ಟಿ ಪಿ ಬರ್ತೈತಿ. ಆ ಒ ಟಿ ಪಿ ಸಬ್ಮಿಟ್ ಮಾಡಿದರೆ ನಿಮ್ಮದು ಕ್ಯಾನ್ಸಲ್ ಇದು ಪ್ರೈಮರಿ ಮೆಂಬರ್ಶಿಪ್ ಕ್ಯಾನ್ಸಲ್ ಆಕೈತಿ.
ಈಗ ನೀವು ಹಂಗೆ ಮಾಡಾಕ್ತೀರಿ?
ನಾವು ಎಲ್ಲರೂ ಹಾಗೆ ಮಾಡಾಕತ್ತೀವಿ ಸರ್, ಮತ್ತು ಬೇರೆದವ್ರಿಗೂ ತಿಳಿಸ್ಕೊಡಾಕತ್ತೀವಿ.
ಅಲ್ಲಿ ಈಗ ಅದೆಲ್ಲರೂ ಹೇಳತ್ತೀರಿ, ಹೆಂಗೆ ಹೆಂಗೆ ತಿಳಿಸ್ಕೊಡತ್ತೀರಿ? ಅವರು ಇದ್ದಲ್ಲಿ ಹೋಗಿ ಭೇಟಿ ಆಗ್ತೀರೋ ಅಥವಾ ಕರ್ಸ್ಕೊಂಡು ಹೇಳತ್ತೀರಿ?
ಅವ್ರಿಗೆ ಕಾಲ್ ಮುಖಾಂತರ ಹೇಳಿವಿ ಸರ್. ನಿನ್ನೂ ಅದ್ರ ಅದ್ರ ಬಗ್ಗೆ ಒಂದು ನಾವು ಆಲ್ರೆಡಿ ಒಂದು ವಿಡಿಯೋನು ಮಾಡಿ ಫೇಸ್ಬುಕ್ ಒಳಗೆ ವೈರಲ್ ಮಾಡೀವಿ ಸರ್. ಸ್ಕ್ರೀನ್ ರೆಕಾರ್ಡ್ ಮಾಡಿ ವೈರಲ್ ಮಾಡೀವಿ ಸರ್. ಅದ್ರಲ್ಲಿ ನನ್ನ ಹೆಸರು ಪ್ರಶಾಂತ್ ಬಿರಾದರ್, ನಾನು ಒಬ್ಬ ಬಸವನಗೌಡರ ಅಭಿಮಾನಿ.
ಎಸ್, ನಿಮ್ಮ ಹೆಸರು?
ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಕ್ಕೆ ಮನನೊಂದು ನಾನು ನನ್ನ ಬಿಜೆಪಿ ಸದಸ್ಯತ್ವದಿಂದ ನಿನ್ನೆ ರಾಜೀನಾಮೆನೂ ಕೊಟ್ಟಿದ್ದೀನಿ. ಹಾಗೂ ಮನೆ ಮನೆ ಅಭಿಯಾನ ಮಾಡಿಕೊಂಡು ಬಿಜೆಪಿ ಮೆಂಬರ್ಶಿಪ್ ಫ್ಯಾಮಿಲಿದು ಹಾಗೂ ವಾರ್ಡಿನ ಸಮಸ್ತ ನಮ್ಮ ಬಿಜೆಪಿ ಹಿಂದೂ ಹುಲಿ ಬಸನಗೌಡ ಪಾಟೀಲ್ Yatnal ಅವರ ಅಭಿಮಾನಿ ಬಳಗದ ಎಷ್ಟು ಜನ ಇದ್ರು ಎಲ್ಲರೂ ನಾವು ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದೇವೆ. ತಕ್ಷಣವೇ ಸೆಂಟ್ರಲ್ದಿಂದ ಒಂದು ನಮಗೆ ನ್ಯಾಯ ಕೊಡಿಸ್ಬೇಕು ಬಸನಗೌಡ ಪಾಟೀಲ್ Yatnal ಅವರು. ಇವತ್ತಿನ ಬಿಜಾಪುರದಲ್ಲಿ ಏನಾದರೂ ಹಿಂದುತ್ವ ಉಳಿಬೇಕಾದ್ರೆ ಮೇನ್ ಮೂಲತಃ ಬಸನಗೌಡ ಪಾಟೀಲ್ Yatnal ಅವರು ಅದಾರಂತೆ ಇವತ್ತಿನ ದಿವಸ ಬಿಜಾಪುರದಲ್ಲಿ ಎಲ್ಲ ಥರದ ಅಭಿವೃದ್ಧಿ ಆಗಿರೋದು. ಆಮೇಲೆ ಸಮಸ್ತ ಹಿಂದೂ ಜನ ನಮ್ಮ ಹಿಂದೂ ಸಂಘಟನೆದಿಂದ ಮತ್ತು ಹಾಗೂ ನಮ್ಮ ಹಿಂದೂ ಸಮಸ್ತ ಫೆಸ್ಟಿವಲ್ ಆಚರಿಸಬೇಕಾದ್ರೆ ಅವ್ರದ್ದು ಮೂಲ ಇದು ಇದೆ. ಇವಾಗ ಬಿಜಾಪುರದಲ್ಲಿ ಅಭಿಯಾನ ಮಾಡ್ತಾ ಇದ್ದೇವೆ.
ಅದೇ ಅಭಿಯಾನ ಅಭಿಯಾನ ಮಾಡ್ತಾ ಇದ್ದೀರಿ ಜನರಿಗೆ.
ಇವತ್ತು ಸಾಯಂಕಾಲ ಐದು ಗಂಟೆಗೆ ನಾವು ಸಿದ್ದೇಶ್ವರ ಗುಡಿಯಿಂದ ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ ನಾವು.
ಅಲ್ಲ, ಇದ್ರ ಬಗ್ಗೆ ಹೆಂಗೆ ಜ ನೀವು ಅಭಿಯಾನ ಮಾಡ್ತೀರಿ?
ಯಾವುದು ಸರ್?
ಪ್ರಾಥಮಿಕ ಸದಸ್ಯ
ಪ್ರಾಥಮಿಕ ಫೋನ್ ಹಚ್ತಾ ಇದ್ದಾರೆ ನಮಗೆ. ನಮ್ಮ ಬಸನಗೌಡ ಪಾಟೀಲ್ Yatnal ಅವ್ರಿಗೆ ಹಿಂದುತ್ವ ಹುಲಿಯವರಿಗೆ ಈ ಥರ ಅನ್ಯಾಯ ಆಗಿದೆ ಅಂದ್ರೆ ನಾವು ಈ ಬಿಜೆಪಿ ನಾವು ನಂಬಂಗಿಲ್ಲ. ಕಟ್ಟರ ಹಿಂದೂವಾದಿಗಳಿಗೆ ಇವತ್ತು ನಾ ಪೂರಾ ಅವರಿಗೆ ಇದು ಮಾಡ್ತಾ ಇದ್ದಾರೆ.
ನೀವೇನು ಮನೆ ಮನೆ ಬಂದು ಮಾಡ್ಕೊಂಡು ಹೋಗಿರಲ್ಲ, ಈಗ ನಮ್ದು ಅದು.
ಹ್ಮ್.
ನಿಮ್ಮ
ಅಣ್ಣ ಬೆನ್ ತೋರಿಸಿ ಮಾಡಿದ್ರಿ. ಹಾಂ.
ಗಾಡಿ ಗಾಡಿ ಸರ್
ಸರ್ ಮುಂದೆ ಬರ್ತೀರಿ ಸ್ವಲ್ಪ ಸ್ಕ್ಯಾನ್ ಮಾಡತ್ತೆ. One second, one second.
ಅಣ್ಣ, ಇಲ್ಲಿ ನಮ್ಮ ಆ್ಯಪ್ ಒಳಗೆ ಹೋಗಿ ನೀವು ಕೇಳ್ಬೇಕು.
ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮನನೊಂದ ಕಾರ್ಯಕರ್ತರು ಸಾಕಷ್ಟು ಜನ ಫೋನ್ ಮಾಡಿ ಏನು ಹೇಳ್ತಾ ಇದ್ರು, ಪ್ರಾಥಮಿಕ ಸದಸ್ಯತ್ವಕ್ಕೆ ನಾವು ರಾಜೀನಾಮೆ ಕೊಡಬೇಕಾಗಿದೆ, ನೀವೆಲ್ಲ ಸದಸ್ಯತ್ವ ಮಾಡಿದ್ರಿ, ವಿಜಯಪುರದಲ್ಲಿ ತಿರುಗಾಡಿ ಸದಸ್ಯತ್ವ ಮಾಡಿದ್ರಿ. ಯಾಕಂದ್ರೆ ಒಂದು ನರೇಂದ್ರ ಮೋದಿ ಅವರ ನಾಯಕತ್ವ ಒಂದು ಮೆಚ್ಚಿ ಮತ್ತು Basanagouda Patil Yatnal ಅವರ ಏನು ಅಭಿವೃದ್ಧಿ ಮತ್ತು ಹಿಂದುತ್ವದ ಪರವಾಗಿ ಏನು ಗಟ್ಟಿ ನಾಯಕ ಪರವಾಗಿ ಏನು ಮೆಂಬರ್ಶಿಪ್ ಮಾಡಿದ್ವಿ, ಇವತ್ತು ಅವರೇ ನಮ್ಮ ಪಾರ್ಟಿಯಲ್ಲಿಲ್ಲ. ಅದಕ್ಕಾಗಿ ನಮ್ಮ ಪ್ರೈಮರಿ ಮೆಂಬರ್ಶಿಪ್ ಅನ್ನು ನೀವೇನು ಮಾಡಿದ್ರಿ, ನಮ್ಗೆ ಕ್ಯಾನ್ಸಲ್ ಮಾಡಿರಿ ಅಂತ ಹೇಳಿದ್ರು. ನಾವು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಕ್ಯಾನ್ಸಲ್ ಮಾಡೋಕೆ ಈಗ ಆಗಂಗಿಲ್ಲ, ಯಾಕಂದ್ರೆ ಟೈಮ್ ಹಿಡಿತೈತಿ. ನಾವು ಎರಡು ತಿಂಗಳಗಟ್ಟಲೆ ಮನೆ ಮನೆ ತಿರುಗಾಡಿ ಮೆಂಬರ್ಶಿಪ್ ಮಾಡಿದ್ವಿ. ಈಗ ಎಲ್ಲರೂ ಫೋನ್ ಮಾಡಿ ಏನಾದ್ರು ನನ್ನ ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡಿದ್ರು. ಅದಕ್ಕಾಗಿ ಒಂದು ಸಣ್ಣ ಸೂಚನೆ ಏನಂದ್ರೆ, ನಾವೀಗ ಒಂದು ಸ್ಕ್ರೀನ್ ರೆಕಾರ್ಡ್ ಮಾಡಿದ್ವಿ ಆಲ್ರೆಡಿ ತಮ್ಮ ಮುಖಾಂತರ.
ಮೊಬೈಲ್ ಹಂಗೆ ಹಾಕೊಂಬರ್ತಾರೆ, ಅವು ಆಡೇ ಬರ್ತಿರ್ಲಿ. ಇದು ಇದು ಮೊಬೈಲ್ ಒಂದು ಲೋಡ್ ಹಾಕೊಂಬೇಡ್ರಿ, ಲೋಡ್ ಬೇಡ್ರಿ.
ಸ್ಕ್ರೀನ್ ಆಲ್ರೆಡಿ ನಮ್ಮ ಆ್ಯಪ್ನಲ್ಲಿ ಹೋಗಬೇಕು.
ಹ್ಞೂ, ಹೊಡಿತಾವ.
ನಮ್ಮ ಆ್ಯಪ್ನಲ್ಲಿ ಹೋಗಿ ಸದಸ್ಯತ್ವ ಅಭಿಯಾನ ಮೇಲೆ ಟಿಕ್ ಮಾಡಿದ್ರೆ ಅಲ್ಲಿ ನಿಮ್ದು ಮೈ ಮೆಂಬರ್ಶಿಪ್ ಬರ್ತದೆ. ಮೈ ಮೆಂಬರ್ಶಿಪ್ ಅಲ್ಲಿ ಟಿಕ್ ಆಪ್ಷನ್ ಮೇಲೆ ಟಿಕ್ ಮಾಡಿದ್ಮೇಲೆ ನಿಮ್ಗೆ ಒ ಟಿ
ಕ್ಯಾನ್ಸಲ್ ಆಗತೈತ್ರಿ
ಕ್ಯಾನ್ಸಲ್ ಆಗ್ಯದ್ರಿ.
ಪಿ ಕೇಳ್ತದೆ.
ಆ ಈ ಸದ.
ಹಾಂ, ಆಗ್ಯಾವ.
ಹ್ಮ್ ಆತು ಆತು.
O T P O T ಬರ್ತದೆ. ಒ ಟಿ ಪಿ ಹಾಕಿ ನೀವು ಇದು ಮಾಡಿದ್ರೆ ನಿಮ್ಮ ಮೆಂಬರ್ಶಿಪ್ ಕ್ಯಾನ್ಸಲ್ ಆಗ್ತದೆ. ಯಾಕಂದ್ರೆ ಎಲ್ಲ ಬಹಳಷ್ಟು ಅಭಿಮಾನಿಗಳು ಮನನೊಂದಿದ್ದಾರೆ, ಅವ್ರು ಕ್ಯಾನ್ಸಲ್ ಮಾಡ್ರಿ ಕ್ಯಾನ್ಸಲ್ ಮಾಡ್ರಿ ಹೇಳ್ತಾರೆ.
ಹ್ಞೂ, ಹಾಕೋತಾನೆ.
ಅದಕ್ಕಾಗಿ ಎಲ್ಲರಿಗೂ ಒಂದು ಇದೇ ತಮ್ಮ ಮುಖಾಂತರ ಏನು ಹೇಳೋದು ಅಂದ್ರೆ, ಈ ನಿಮ್ಮ ಸದಸ್ಯತ್ವ ಅಭಿಯಾನದಲ್ಲಿ ಹೋಗಿ ನಾ ಏನು ಹೇಳ ಏನು ಹೇಳಿದ್ದೀನಿ ಈಗ ಹಾಗೆ ಮಾಡಿದ್ರೆ ನಿಮ್ಮ ಮೆಂಬರ್ಶಿಪ್ ಕ್ಯಾನ್ಸಲ್ ಆಗುತ್ತೆ.
ಹಾಂ, ಬಿಡಪ್ಪ.